ರಾತ್ರಿ ಲೈಟ್ ಆಫ್ ಮಾಡಿ ಮಲಗಿದ ತಕ್ಷಣ ಕಿವಿಯಲ್ಲಿ ಕೇಳಿಸುವಂತ ಈ ಶಬ್ದ ಎಂಥವರಿಗಾದ್ರೂ ಕೂಡ ಕೋಪ ನೆತ್ತಿಗೆ ಏರುವಂತೆ ಮಾಡುತ್ತೆ ಅಲ್ವಾ? ಒಂದೇ ಒಂದು ನಿಮಿಷ ಊಹಿಸಿಕೊಳ್ಳಿ, ಈ ಪ್ರಪಂಚದಲ್ಲಿರುವಂತ ಎಲ್ಲಾ ಸೊಳ್ಳೆಗಳು ಒಂದೇ ದಿನ ಮಾಯವಾಗಿ ಬಿಟ್ರೆ ಏನಾಗಬಹುದು ಅಂತ. ರಾತ್ರಿ ಸುಖವಾಗಿ ನಿದ್ದೆ ಮಾಡಬಹುದು. ಮಲೇರಿಯಾ, ಡೆಂಗ್ಯೂ ಅಂತಹ ಕಾಯಿಲೆಗಳು ಇರೋದಿಲ್ಲ. ಆಲ್ ಔಟ್ ಕಾಯಿಲೆಗೂ ಕೂಡ ಖರ್ಚು ಉಳಿಯುತ್ತೆ. ಇದಕ್ಕಿಂತ ಇನ್ನೇನ್ ಬೇಕು, ಸ್ವರ್ಗ ಅಲ್ವಾ? ಆದ್ರೆ ಸೊಳ್ಳೆಗಳು ಸತ್ರೆ ನಿಮಗೆ ಚಾಕ್ಲೇಟ್ ತಿನ್ನೋದಿಕ್ಕೆ ಸಿಗಲ್ಲ ಅಂದ್ರೆ ನಂಬ್ತೀರಾ? ಸೊಳ್ಳೆಗಳು ಇಲ್ಲದಿದ್ರೆ ಸಾವಿರಾರು ಮೀನುಗಳು, ಪಕ್ಷಿಗಳು ಸತ್ತು ಹೋಗ್ತಾವೆ ಅಂದ್ರೆ ನಂಬ್ತೀರಾ? ಹೌದು, ಸೊಳ್ಳೆಗಳು ನಮಗೆ ಶತ್ರುಗಳೇ ಇರಬಹುದು, ಆದ್ರೆ ಪ್ರಕೃತಿಗಲ್ಲ. ಬನ್ನಿ ಹಾಗಿದ್ರೆ ಸೊಳ್ಳೆಗಳಿಲ್ಲದ ಆ ಪ್ರಪಂಚ ಹೇಗಿರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಫ್ರೆಂಡ್ಸ್, ಪ್ರಪಂಚದಲ್ಲಿ ಅತಿ ಹೆಚ್ಚು ಮನುಷ್ಯರನ್ನ ಸಾಯಿಸುವ ಪ್ರಾಣಿ ಯಾವುದು ಗೊತ್ತಾ? ಅದು ಹುಲಿ ಅಲ್ಲ, ಸಿಂಹ ಅಲ್ಲ, ಹಾವು ಕೂಡ ಅಲ್ಲ, ಅದು ಈ ಪುಟ್ಟ ಸೊಳ್ಳೆ. ಪ್ರತಿ ವರ್ಷ ಸುಮಾರು 7ರಿಂದ 10 ಲಕ್ಷ ಜನ ಈ ಸೊಳ್ಳೆಯ ಕಡಿತದಿಂದ ಬರುವಂತ ಕಾಯಿಲೆಗಳಿಗೆ ಸಾಯ್ತಾರೆ. ಹಾಗಿದ್ರೆ ವಿಜ್ಞಾನಿಗಳು ಯಾವುದಾದ್ರೂ ಔಷಧಿ ಹೊಡೆದು ಇವುಗಳ ಸಂತತಿಯನ್ನೇ ನಾಶ ಮಾಡಬಹುದಲ್ವಾ? ಯಾಕೆ ಮಾಡ್ತಿಲ್ಲ ಅಂತ ಯೋಚನೆ ಮಾಡ್ತೀರಾ? ಇದಕ್ಕೆ ಕಾರಣ ನಮ್ಮ ಪರಿಸರ, ನಮ್ಮ ಆಹಾರ ಸರಪಳಿ. ಒಂದು ವೇಳೆ ಈ ಎಲ್ಲಾ ಸೊಳ್ಳೆಗಳು ಸತ್ರೆ ಒಳ್ಳೆಯದೇನಾಗ್ಬೋದು? ಮೊದಲಿಗೆ ಈ ಸೊಳ್ಳೆಗಳು ಇಲ್ಲದಿದ್ರೆ ಏನಾಗುತ್ತೆ ಅನ್ನೋದರ ಪಾಸಿಟಿವ್ ಸೈಡ್ ನೋಡೋಣ. ಮುಖ್ಯವಾಗಿ ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನಿಯಾ, ರಿಂಕಾ ವೈರಸ್ ಇವೆಲ್ಲವೂ ಕೂಡ ರಾತ್ರೋರಾತ್ರಿ ಮಾಯವಾಗಿಬಿಡುತ್ತೆ. ಕೋಟ್ಯಾಂತರ ಜನಗಳ ಜೀವ ಉಳಿಯುತ್ತೆ. ಪ್ರಪಂಚದ ಸರ್ಕಾರಗಳು ಸೊಳ್ಳೆ ನಿಯಂತ್ರಣಕ್ಕೆ ಮತ್ತು ಆಸ್ಪತ್ರೆ ಖರ್ಚಿಗೆ ಅಂತಾನೆ ಲಕ್ಷಾಂತರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತವೆ. ಆ ದುಡ್ಡು ಉಳಿಯುತ್ತೆ. ಮತ್ತೆ ಮುಖ್ಯವಾಗಿ ಬೇಕಾಗಿರುವಂತ ನಿದ್ದೆ, ನೆಮ್ಮದಿಯಾದಂತ ನಿದ್ದೆ, ಇದು ಎಲ್ಲರಿಗೂ ಬೇಕಾಗಿರೋದೆ. ಈ ಸೊಳ್ಳೆಗಳು ಇಲ್ಲ ಅಂದ್ರೆ ಯಾವುದೇ ಬತ್ತಿ ಹೊಗೆ ಇಲ್ಲದೆ, ಗುಡ್ ನೈಟ್ ಕಾಯಿಲ್ನ ಅವಶ್ಯಕತೆ ಇಲ್ಲದೆ, ಸೊಳ್ಳೆ ಪರದ ಬಳಕೆ ಮಾಡದೆ ಆರಾಮವಾಗಿ ನಿಶ್ಚಿಂತೆಯಿಂದ ನಿದ್ದೆ ಮಾಡಬಹುದು. ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಆದ್ರೆ ಪಿಕ್ಚರ್ ಇನ್ನೂ ಬಾಕಿ ಇದೆ. ಸೊಳ್ಳೆಗಳು ಇಲ್ಲದಿದ್ರೆ ಪ್ರಕೃತಿಯಲ್ಲಿ ದೊಡ್ಡ ಅವಘಡಗಳೇ ಆಗಬಹುದು. ಪಾಯಿಂಟ್ ನಂಬರ್ 1, ಹಸಿವಿನ ಸಮಸ್ಯೆ. ಸೊಳ್ಳೆಗಳು ನಮಗೆ ಶತ್ರುಗಳೇ, ಆದ್ರೆ ಎಷ್ಟೋ ಜೀವಿಗಳಿಗೆ ಅದೇ ಊಟ. ಬಾವುಳಿಗಳು, ಕಪ್ಪೆಗಳು, ಹಲ್ಲಿಗಳು, ಜೇಡಗಳು ಮತ್ತು ಮುಖ್ಯವಾಗಿ ನೀರಿನಲ್ಲಿರುವಂತಹ ಚಿಕ್ಕ ಮೀನುಗಳು ಸೊಳ್ಳೆ ಮತ್ತು ಅದರ ಮೊಟ್ಟೆ ಅಂದ್ರೆ ಅದರ ಲಾರ್ವೆಗಳನ್ನ ತಿಂದು ಬದುಕುತ್ತೆ. ಒಂದು ವೇಳೆ ಸೊಳ್ಳೆಗಳು ಮಾಯವಾದ್ರೆ ಇವಕ್ಕೆಲ್ಲ ಊಟ ಸಿಗದೆ ಇವುಗಳ ಸಂಖ್ಯೆ ಕಡಿಮೆಯಾಗಬಹುದು, ಪರಿಸರದ ಬ್ಯಾಲೆನ್ಸ್ ತಪ್ಪಬಹುದು. ಪಾಯಿಂಟ್ ನಂಬರ್ 2, ಚಾಕ್ಲೇಟ್ ಕತೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ ಚಾಕ್ಲೇಟ್ ಅಂತ. ಬನ್ನಿ ಹಾಗಿದ್ರೆ ಈ ಚಾಕ್ಲೇಟ್ನ ಕತೆ ಏನು ಅಂತ ನೋಡೋಣ. ಗೊತ್ತಿರಲಿ, ರಕ್ತ ಕುಡಿಯೋದು ಹೆಣ್ಣು ಸೊಳ್ಳೆಗಳು ಮಾತ್ರ. ಇವಕ್ಕೆ ಮೊಟ್ಟೆ ಇಡಲು ಪ್ರೋಟೀನ್ ಅವಶ್ಯಕತೆ ಇರುತ್ತೆ. ಹಾಗಾಗಿ ಇವು ಮನುಷ್ಯರ ರಕ್ತವನ್ನ ಕುಡಿಯುತ್ತೆ. ಆದ್ರೆ ಗಂಡು ಸೊಳ್ಳೆಗಳು ರಕ್ತವನ್ನ ಕುಡಿಯೋದಿಲ್ಲ. ಬದಲಾಗಿ ಈ ಜೇನುಹುಳಗಳಂತೆ ಹೂವಿನ ಮಕರಂದವನ್ನ ಕುಡಿಯುತ್ತೆ. ಹೀಗೆ ಮಾಡುವಾಗ ಅವು ಜೇನುನೊಣಗಳ ತರಹ ಪರಾಗಸ್ಪರ್ಶ ಕ್ರಿಯೆಯನ್ನ ಮಾಡುತ್ತೆ, ಅಂದ್ರೆ ಪಾಲಿನೇಷನ್ ಅನ್ನ ಮಾಡುತ್ತೆ. ಮುಖ್ಯವಾಗಿ ಕೋಕಾ ಗಿಡಗಳ ಪರಾಗಸ್ಪರ್ಶಕ್ಕೆ ಕೆಲವು ಜಾತಿಯ ಸೊಳ್ಳೆಗಳೇ ಬೇಕು. ಸೊಳ್ಳೆ ಇಲ್ಲದಿದ್ರೆ ಕೋಕೋದ ಇಳುವರಿ ಕಡಿಮೆ ಆಗುತ್ತೆ, ಚಾಕ್ಲೇಟ್ ರೇಟ್ ಕೂಡ ಗಗನಕ್ಕೆ ಏರಬಹುದು. ಇನ್ನೊಂದು ಭಯಾನಕ ವಿಷಯ ಏನಂದ್ರೆ, ನಮ್ಮ ಪ್ರಕೃತಿಯಲ್ಲಿ ವ್ಯಾಕ್ಯೂಮ್ ಇರೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಒಂದು ಜೀವಿ ಹೋದ್ರೆ ಆ ಜಾಗವನ್ನ ತುಂಬಲು ಇನ್ನೊಂದು ಜೀವಿ ಬಂದೇ ಬರುತ್ತೆ. ಸೊಳ್ಳೆಗಳು ಹೋದ್ರೆ ಆ ಜಾಗಕ್ಕೆ ಅದಕ್ಕಿಂತ ಅಪಾಯಕಾರಿಯಾದ ಬೇರೆ ಯಾವುದೋ ಹುಳು ಅಥವಾ ನೊಣ ಬರಬಹುದು. ಆಗ ಕಾಯಿಲೆಗಳು ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ವಿಜ್ಞಾನಿಗಳು ಎಚ್ಚರಿಸ್ತಾರೆ. ಸೊ ಫ್ರೆಂಡ್ಸ್, ಪ್ರಪಂಚದಲ್ಲಿ 3500 ಜಾತಿಯ ಸೊಳ್ಳೆಗಳಿವೆ. ಅದರಲ್ಲಿ ಮನುಷ್ಯರಿಗೆ ತೊಂದರೆ ಕೊಡೋದು ಕೇವಲ 100ರಿಂದ 200 ಜಾತಿಯ ಸೊಳ್ಳೆಗಳು ಮಾತ್ರ. ಹೀಗಾಗಿ ಎಲ್ಲಾ ಸೊಳ್ಳೆಗಳನ್ನ ಸಾಯಿಸುವ ಬದಲು ಕಾಯಿಲೆ ಹರಡುವಂತ ಸೊಳ್ಳೆಗಳನ್ನು ಮಾತ್ರ ಕಂಟ್ರೋಲ್ ಮಾಡುವುದು ಬುದ್ಧಿವಂತಿಕೆಯ ವಿಚಾರ. ಈ ವಿಡಿಯೋ ನಿಮಗೇನನ್ನಿಸ್ತು? ಚಾಕ್ಲೇಟ್ ಹೋದ್ರೂ ಪರವಾಗಿಲ್ಲ, ಸೊಳ್ಳೆಗಳು ಸಾಯ್ಬೇಕು ಅಂತೀರಾ ಅಥವಾ ಪ್ರಕೃತಿ ಹೇಗಿದೆಯೋ ಹಾಗೆ ಇರ್ಲಿ ಅಂತೀರಾ? comment ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ.